ನಮಗೇನೋ ಒಂದು ಆಸೆ, ನಮ್ಮ ಮಕ್ಕಳು ಡಾಕ್ಟ್ರ್ ಆಗಬೇಕು. ನಂಗೆ ಒಂದೇ ಆಸೆ, ನನ್ನ ಮಗ ಡಾಕ್ಟ್ರ್ ಆಗ. ಆಯಿತು, ಜೊತೆಗೆ ನೀವು ಪೇಷಂಟ್ ಆಗ್ತೀರಿ ಹೋಗಿ. ನಮ್ಮಪ್ಪನಿಗೆ ಆಸೆ ಇರಲಿಲ್ಲ, ನಮ್ಮ ತಾತನಿಗೆ ಆಸೆ ಇರಲಿಲ್ಲ. ಎಷ್ಟು ಚೆನ್ನಾಗಿ ಸಂಸಾರ ನಡೆದೋಯ್ತು. ಎಲ್ಲ ಎಷ್ಟು ಜನ ಮಕ್ಕಳು ಕ್ರಿಕೆಟ್ ಟೀಮ್ ಇದ್ದಾಗಿರೋದು ಎಲ್ಲರ ಮನೇಲಿ. ಎಲ್ಲರ ಮನೇಲಿ ಹನ್ನೊಂದು ಹನ್ನೆರಡು, ಆ ಅಪ್ಪ ಅಮ್ಮನೇ ಒಳ್ಳೆ ಅಂಪೇರ್ ಇದ್ದಾಗಿರೋರು. ಈಗ ಯಾರಿಲ್ಲ ರೀ, ನಾವಿಬ್ಬರು, ನಮ್ಮಿಬ್ಬರಿಗೂ ಒಬ್ಬರೇ, ಅವರೂ ಇಲ್ಲಿಲ್ಲ. ಇಂದಿರಾರಮಣ ಗೋವಿಂದ ಗೋವಿಂದ. ಪ್ರಹ್ಲಾದರಾಜರು ಆಶೀರ್ವಾದ ಮಾಡಿದ್ದಾರೆ. ದೊಡ್ಡವರ ಆಶೀರ್ವಾದವನ್ನು ಪಡೆದ ಮಹಾನುಭಾವನಾದ ಬಲಿಚಕ್ರವರ್ತಿ ಅತಾರುಕ್ಯರಥಂ ದಿವ್ಯಂ ಭೃಗುದತ್ತಂ ಮಹಾರಥಃ. ಪುರೋಹಿತರು ಶುಕ್ರಾಚಾರ್ಯರು ಕೊಟ್ಟ ದಿವ್ಯವಾದ ರಥವನ್ನು ಏರಿದ. ಹೇಮಂಗಲ ಸದ್ಬಾಹು ಸ್ಫುರನ್ ಮಕರ ಕುಂಡಲ ರರಾಜ ರಥಮಾರೂಢೋ ದಿಷ್ಣಸ್ತ ಇವ ಹವ್ಯರಾಟ್. ಒಳ್ಳೆ ಪೂರ್ಣಾಹುತಿ ಕಾಲದಲ್ಲಿ ಯಜ್ಞದಲ್ಲಿ ಅಗ್ನಿ ದಗ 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 ಉರಿಯುವಂತೆ ತೇಜಸ್ವಿಯಾಗಿ ರಥವನ್ನು ಏರಿದಂತಹ ಮಹಾನುಭಾವನಾದ ಬಲಿಚಕ್ರವರ್ತಿ ಆ ಕಡೆ ಈ ಕಡೆ ನೋಡಲಿಲ್ಲ, ಸೀದಾ ಇಂದ್ರಲೋಕಕ್ಕೆ ಹೋಗಿದ್ದಾನೆ. ಎಲ್ಲ ಅಷ್ಟ ದಿಕ್ಪಾಲಕರನ್ನು ಮಣ್ಣು ಮುಕ್ಕಿಸಿದ. ಇಂದ್ರನ ಅರಮನೆ ಕಡೆ ಬರ್ತಾ ಇದ್ದಾನೆ. ಇಂದ್ರ ಪಕ್ಕದಲ್ಲಿ ನೋಡ್ದ, ಎಂಥ ವೇಗವಾಗಿ ಬರ್ತಾ ಇದ್ದಾನೆ, ಇದೇನು ಸಮಾಚಾರ, ಈಗ ತಾನೇ ನನ್ನ ಕಡೆಯಿಂದ ಒದೆ ತಿನ್ಕೊಂಡು ಹೋಗಿದ್ದ, ಮತ್ತೆ ಏರಿ ರಥವನ್ನು ಏರಿ ಬರ್ತಾ ಇದ್ದಾನಲ್ಲ, ಯಾವುದಕ್ಕೂ ನಂದೊಂದು ಸತಿ ಜಾತಕ ನಮ್ಮ ಗುರುಗಳಿಗೆ ತೋರಿಸ್ಬಿಡೋಣ ಅಂತ ಇಂದ್ರದೇವರು ಜಾತಕ ಹಿಡ್ಕೊಂಡು ಅವ್ರ ಗುರುಗಳ ಹತ್ರ ಹೋದರು. ಅವ್ರ ಗುರುಗಳು ಯಾರು? ಬೃಹಸ್ಪತ್ಯಾಚಾರ್ಯರು. ಬೃಹಸ್ಪತ್ಯಾಚಾರ್ಯರು ಇಂದ್ರದೇವರು ಬಂದದ್ದು ನೋಡೇ ಹೇಳಿದ್ರು, ಇಂದ್ರ ಒಳಗೆ ಬರಬೇಡ, ನಿನ್ನ ಪ್ರಾಬ್ಲಮ್ ಏನು ನನಗೆ ಗೊತ್ತಾಯಿತು, ನೀನೇನು ಜಾತಕ ತೋರಿಸ್ಬೇಡ, ನಿನ್ನ ಮುಖ ನೋಡಿದ್ರೆ ಗೊತ್ತಾಗತ್ತೆ. ಈಗ ನಿನ್ನ ಮನೆಗೆ ದಾಳಿ ಮಾಡ್ತಾ ಇರುವಂತಹವ ಅತ್ಯಂತ ತೇಜಸ್ವಿಯಾದಂತಹ ಬಲಿಚಕ್ರವರ್ತಿ. ಈ ಬಲಿಚಕ್ರವರ್ತಿಯನ್ನು ಈಗ ಎದುರು ಹಾಕ್ಕೊಳ್ಳೋಕ್ಕೆ ನಿನಗಲ್ಲ, ಯಾರಿಗೂ ಸಾಧ್ಯ ಇಲ್ಲ. ಈಗ ನೀನು ಹಾಗೆಲ್ಲ ಏನು ಮಾಡ್ಲಿಕ್ಕೆ ಹೋಗಬೇಡ. ನೀನೇನಾದ್ರು ಅವನ್ನ ಎದುರಿಸ್ಲಿಕ್ಕೆ ಹೋದರೆ ನಿಂಗೆ ಸೋಲು ಕಟ್ಟಿಟ್ಟ ಬುತ್ತಿ. ಹಾಗಾದ್ರೆ ಆಚಾರ್ಯ ಏನು ಮಾಡಲಿ, ಹೋಮ ಹವನ ಮಾಡಿಸ್ಲಾ ಅಂದ. ಹೋಮ ಗೀಮ ಬೇಡ, ನಿಮ್ಮ ಮನೇಲಿ ಬ್ಯಾಕ್ ಡೋರ್ ಇದೆಯಾ ಅಂದರು. ಇದೆ, ಮತ್ತು ಆ ಕಡೆಯಿಂದ ಹೊಟ್ಟೋಗ್ಬಿಡು ಅಷ್ಟೇ. ಹೆಂಡತಿ ಮಕ್ಕಳು ಸಮೇತವಾಗಿ ಜಾಗ ಖಾಲಿ ಮಾಡೋದು ಬಿಟ್ಟರೆ ಇನ್ನೇನು ದಾರಿ ಇಲ್ಲ. ಯಾಕಂದರೆ ತಸ್ಮಾನ್ ನಿಲಯ ಮುತ್ಸೃ, ನಿಲಯ ಅಂದರೆ ಮನೆ, ಉತ್ಸೃಜ್ಯ ಅಂದರೆ ಬಿಟ್ಟು, ತಸ್ಮಾನ್ ನಿಲಯ ಮುತ್ಸೃಜ್ಯ ಯೂಯಂ ಸರ್ವೇ ತ್ರಿವಿಷ್ಟಪಂ ಯಾತಕಾಲಂ ಪ್ರತೀಕ್ಷದ್ವಂ ಯಥೋ ಶತ್ರು ವಿಪರ್ಯಯ. ಹರಿ ನಿನ್ವೊಲುಮೆ ಆಗುವ ತನಕ ಅರಿತು ಸುಮ್ಮನಿರುವುದೇ ಲೇಸು.
ಕೆಲವರು ಜಗಳ ಮಾಡ್ತಾ ಮಾಡ್ತಾ ಹೇಳ್ತಾರೆ ನೋಡಿ, ನಮಗೆ ಟೈಮ್ ಚೆನ್ನಾಗಿಲ್ಲ ರೀ, ನಮ್ಮದು ಕಾಲ ಬರಲಿ ಆಗ ನೋಡ್ಕೊಳ್ತೀನಿ ಅಂತಾರಲ್ಲ. ಹಾಗೆ ಬೃಹಸ್ಪತ್ಯಾಚಾರ್ಯ ಹೇಳ್ತಾರೆ, ದೇವರು ಅನುಗ್ರಹ ನಮಗೊಳ್ಳೆ ಟೈಮ್ ಬರಲಿ ಅಂದರು ಒಂದೇ, ಟೈಮ್ ಅಂದರೆ ಕಾಲ, ಕಾಲಶ್ಚ ನಾರಾಯಣ. ಉಪನಿಷತ್ತಲ್ಲಿ ಕಾಲ ಅಂದರೆ ದೇವರಿಗೆ ಹೆಸರು. ಕಾಲಾಂತರ್ಗತ ಕಾಲ ನಿಯಾಮಕ ಕಾಲಾತೀತ ತ್ರಿಕಾಲಜ್ಞ ಕಾಲ ಪ್ರವರ್ತಕ ಕಾಲ ನಿವರ್ತಕ ಕಾಲೋತ್ಪಾದಕ ಕಾಲಮೂರ್ತಿ ತವ ದಾಸೋಹಂ ತವ ದಾಸೋಹಂ ಅಂತ ವರ್ಣನೆ ಮಾಡಿದ್ದಾರೆ. ಕಾಲ ನಮಗೆ ಒಳ್ಳೇದಾಗೋ ತನಕ ಕಾಲಕ್ಕಾಗಿ ಕಾಯಿರಿ, ಅರ್ಜೆಂಟ್ ಮಾಡಬೇಡಿ. ದೇವರ ಅನುಗ್ರಹ ಆಗುವ ತನಕ ಕಾಯಿರಿ. ದೇವರ ಅನುಗ್ರಹ ನಿಮಗಾದರೆ ಇವತ್ತ್ಯಾವ ನಿಮ್ಮ ಶತ್ರುಗಳು ಎತ್ತರದಲ್ಲಿದ್ದಾರೆ ಅವರಾಗವರೇ ಕೆಳಗೆ ಬೀಳ್ತಾರೆ. ಅಲ್ಲಿ ತನಕ ನೀವು ಕಾಯ್ಬೇಕು. ಅಲ್ಲಿವರೆಗೂ ಮನೆ ಬಿಟ್ಟು ಹೋಗ್ಬಿಡಿ, ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಏವಂ ಸುಮಂತ್ರಿತಾರ್ಥಾಸ್ತೆ ಗುರುಣಾರ್ಥಾನುದರ್ಶಿನ ಹಿತ್ವಾ ತ್ರಿವಿಷ್ಟಭಂ ಜಗ್ಮೋ ಗಿರ್ವಾಣ ಕಾಮರೂಪಿಣ. ಮನಸ್ಸಿಗೆ ಬಂದಂತೆ ವೇಷವನ್ನು ಧಾರಣೆ ಮಾಡಿಕೊಳ್ಳುವ ಯೋಗ್ಯತೆ ಉಳ್ಳ ದೇವಾನು ದೇವತೆಗಳು ತಮ್ಮ ತಮ್ಮ ಮನೆಯನ್ನು ಬಿಟ್ರಂತೆ. ಇಂದ್ರದೇವರು ಅಮರಾವತಿಯನ್ನು ಬಿಟ್ಟರು, ಅಗ್ನಿ ತನ್ನ ಲೋಕವನ್ನು ಬಿಟ್ಟ, ಯಮ ತನ್ನ ಲೋಕವನ್ನು ಬಿಟ್ಟ. ಎಲ್ಲ ಲೋಕಗಳಲ್ಲಿ ಬಲಿಚಕ್ರವರ್ತಿಯೇ ಆಡಳಿತ. ಅವನು ಹೋಗಿದ್ದೇ ನೇರ ಇಂದ್ರದೇವರ ಸಿಂಹಾಸನದಲ್ಲಿ ಕೂತ್ಬಿಟ್ಟ. ಯಾರು? ಬಲಿಚಕ್ರವರ್ತಿ. ಇಂದ್ರನ ಸಿಂಹಾಸನವನ್ನು ಏರಿದ ಬಲಿಚಕ್ರವರ್ತಿಯನ್ನು ಕಂಡು ಅವರು ಗುರುಗಳಿಗೆ ಭಾರೀ ಸಂತೋಷ. ತಂ ವಿಶ್ವವಿಜಯಿನಂ ಶಿಷ್ಯಂ ಭೃಗುಭೂಷಿಷ್ಯ ವತ್ಸಲಾಗ ಶತೇನ ಹಯಮೇದೇನ ಮನುವ್ರತಮಯ ಜಯನ್. ಬಲಿಚಕ್ರವರ್ತಿ ಹೋಗಿ ಇಂದ್ರನ ಸೀಟಲ್ಲಿ ಕೂತಿದ್ ನೋಡಿ ಅವ್ರ ಗುರುಗಳು ಅಂದ್ಕೊಂಡ್ರು, ನಮ್ಮ ಶಿಷ್ಯನ್ಗೆ ಈ ಸೀಟ್ ಪರ್ಮನೆಂಟ್ ಮಾಡಬೇಕಲ್ಲ, ಇಂದ್ರನ ಸೀಟ್ ಅಷ್ಟು ಸುಲಭಕ್ಕೆ ಸಿಗುವಂಥದ್ದಲ್ಲ. ಇಂದ್ರನ ಸೀಟಲ್ಲಿ ಕೂತ್ಕೊಳ್ಬೇಕಾದ್ರೆ ಒಂದು ನೂರು ಬಾರಿ ರಾಜಸೂಯಾಶ್ವಮೇಧ ಯಾಗ ಮಾಡಬೇಕು, ಅಶ್ವಮೇಧ ಯಾಗ ಮಾಡಬೇಕು. ಎಲೆಕ್ಷನಲ್ಲಿ ಗೆದ್ದ ತಕ್ಷಣ ಮುಖ್ಯಮಂತ್ರಿ ಆದರೆ ಸಾಲದು, ಆಮೇಲೆ ನಮಗಷ್ಟು ಪವರ್ ಇದೆ ಅಂತ ಪ್ರೂವ್ ಮಾಡಬೇಕಲ್ಲ, ಅಷ್ಟು ದಿನ ಅಂತ ಕೊಟ್ಟಿರ್ತಾರೆ ಅಲ್ವಾ. ಹಾಗೆ ಇವನು ಸೀಟಲ್ಲಿ ಕೂತ, ಹಾಗಾದರೆ ಇವನಿಗೆ ಇದನ್ನು ಪೂರ್ಣ ಇವನಿಗೆ ಕೊಡಿಸ್ಬೇಕು ಅಂಥೇಳಿ ಅದರ ಯೋಗ್ಯತೆ ಎಲಿಜಿಬಿಲಿಟಿಗೋಸ್ಕರವಾಗಿ ಶುಕ್ರಾಚಾರ್ಯರು ಅಶ್ವಮೇಧ ಯಾಗವನ್ನು ಮಾಡಿಸ್ಲಿಕ್ಕೆ ಶುರು ಮಾಡಿದ್ರು. ಮಹಾಜ್ಞಾನಿಗಳು ಶುಕ್ರಾಚಾರ್ಯರು. ಒಂದಾಯ್ತು, ಎರಡಾಯ್ತು, ಇಪ್ಪತ್ತಾಯ್ತು, ಮೂವತ್ತಾಯ್ತು, ನಲವತ್ತಾಯಿತು, ಐವತ್ತು, ಅರವತ್ತು, ಎಪ್ಪತ್ತು, ತೊಂಬತ್ತು, ತೊಂಬತ್ತೊಂಬತ್ತನೇದು ಮುಗಿದೋಯ್ತು. ನೂರನೇ ಅಶ್ವಮೇಧ ಯಾಗ ಉದ್ಯಾಪನೆ, ಭಾರೀ ದೊಡ್ಡ ಯಾಗ, ಅದ್ಭುತವಾಗಿ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ.
ಇದು ಒಂದು ಕಡೆಯ ಸ್ಥಿತಿ. ಇನ್ನೊಂದು ಕಡೆ ಸ್ಥಾನಭ್ರಷ್ಟರಾದ ದೇವತೆಗಳು ಕಣ್ಮರೆಯಾಗಿದ್ದಾರೆ. ಆ ಸಂದರ್ಭದಲ್ಲಿ ದೇವಮಾತೆಯಾದ ಅದಿತಿ ದುಃಖದಿಂದ ಪರಿತಾಪ ಪಡ್ತಾ ಇದ್ದಾಳೆ. ಏವಂ ಪುತ್ರೇಷು ನಷ್ಟೇಷು ದೇವಮಾತಾದಿತಿಸ್ತದಾ ಹೃತೇ ತ್ರಿವಿಷ್ಟಪೇ ದೈತ್ಯ ಪರ್ಯತಪ್ಯದನಾಥವತ್. ತನ್ನ ಮಕ್ಕಳಾದ ದೇವತೆಗಳು ಸ್ವರ್ಗದಿಂದ ಕಣ್ಮರೆಯಾದದ್ದನ್ನು ನೋಡಿ ತನ್ನ ಮಕ್ಕಳ ಅರಮನೆಯಾದ ಸ್ವರ್ಗವನ್ನು ಸವತಿಯ ಮಕ್ಕಳಾದ ದೈತ್ಯರು ಆಕ್ರಮಿಸಿರೋದನ್ನು ನೋಡಿ ದೇವಮಾತೆಯಾದ ಅದಿತಿ ಅತ್ಯಂತ ದುಃಖ ಪಡ್ತಾ ಇದ್ದಾಳೆ. ನೋಡಿ, ಮಕ್ಕಳ ಕೆಲಸ ಹೋದರೆ ಮಕ್ಕಳಿಗಿಂತೂ ತುಂಬ ದುಃಖ ಯಾರಿಗೆ? ಮಕ್ಕಳಿಗೆ ಜ್ವರ ಬಂದರೆ ದುಃಖ ಯಾರಿಗೆ? ಮಕ್ಕಳು ಸ್ಕೂಲಲ್ಲಿ ಫೇಲ್ ಆದರೆ ಅತಿ ದುಃಖ ಯಾರಿಗೆ? ತಂದೆ ಕಡಿಮೆ ರೀ, ನಂಗೆ ಗೊತ್ತಿತ್ತು ಇವ್ನು ಹಿಂಗೆ ಅಂತ ಅಂದ್ಬಿಟ್ಟು ಹೊಟ್ಟೋಗ್ಬಿಡ್ತಾನ ಅಪ್ಪ. ಪಾಪ ಮನೇಲಿ ಕೂತಿರ್ತಾಳಲ್ಲ ತಾಯಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರಿಗೆ ದುಃಖ, ಚಿಂತೆ ಎಲ್ಲ ಅವ್ರದ್ದೇ ಪಾಪ. ಇವಳು ಹೋ ಅಂತ ಅಳ್ತಾ ಇದ್ದಾಳೆ. ಅಂತ ಸಂದರ್ಭದಲ್ಲಿ ಏಕದಾ ಕಶ್ಯಪಸ್ತಸ್ಯಾಶ್ರಂ ಭಗವಾನಗಾತ್ ನಿರುತ್ಸವಂ ನಿರಾನಂದಂ ಸಮಾದೇವಿ ರಥಶ್ಚಿರಾತ್. ಒಂದು ಸತಿ ಅದಿತಿಯ ಮನೆಗೆ ಕಶ್ಯಪರು ಬಂದ್ರಂತೆ. ಕಶ್ಯಪರು ಬೇರೆ ಯಾರಲ್ಲ ರೀ, ಅದಿತಿಗೆ ಗಂಡ. ಇಲ್ಲಿ ಕಥೆ ನೋಡಿ ಎಷ್ಟು ಚೆನ್ನಾಗಿದೆ. ಏಕದಾ, ಏಕದಾ ಅಂದರೆ ಒಂದು ಸತಿ ಬಂದ್ರಂತೆ. ಒಂದು ಸತಿ ಬಂದರು ಅಂದರೆ ದಿನ ಬರ್ತಿರ್ಲಿಲ್ವಾ? ಬರ್ತಿರ್ಲಿಲ್ಲ. ಗಂಡ ದಿನ ಮನೆಗೆ ಬರ್ತಿರ್ಲಿಲ್ಲ. ಯಾಕೆ ಹೇಳಿ? ಒಂದೇ ಹೆಂಡತಿ ಇದ್ದರೆ ಬರ್ತಿದ್ರು. ಅವ್ರಿಗೆ ಹದಿನೇಳು ಹೆಂಡತಿ. ನಮ್ಗೆ ಒಂದೇ ಹದಿನೇಳು ಥರ ಕಾಣ್ತಿರುತ್ತೆ, ಅವ್ರಿಗೆ ಹದಿನೇಳು ಸಪ್ರೇಟ್ ಸಪ್ರೇಟ್ ಇತ್ತು ರೀ. ನಿಮ್ಗೆ ಆಶ್ಚರ್ಯ ಗೊತ್ತಾ, ಹದಿನೇಳು ಹೆಂಡತಿ ಇದ್ದರೂ ಒಂದಿನ ಜಗಳ ಇಲ್ಲಂತೆ. ನಾನು ಹೋದ್ಮೇಲೆ ನೀವು ಮೂರು ದಿವಸ ಯೋಚನೆ ಮಾಡಿ, ಹದಿನೇಳು ಹೆಂಡತಿ ಇದ್ದರೂ ಯಾಕೆ ಜಗಳ ಆಗಲಿಲ್ಲ? ಆನ್ಸರ್ ಹೀಗೆ ಹೇಳಿಬಿಡ್ತೀನಿ ನಿಮಗೆ. ಯಾಕೆ ಜಗಳ ಆಡಲಿಲ್ಲ ಅಂದರೆ ಆ ಗಂಡ ಮನೇಲಿ ಇರ್ತಾನೇ ಇರಲಿಲ್ಲ, ಇದ್ರಷ್ಟೇ ಜಗಳ. ಅವರು ಯಾವಾಗಲೂ ಬೆಳಗಾದರೆ ಸಾಕು ತಪಸ್ಗೆ ಹೋಗ್ತೀನಿ ಅಂತ ಎಲ್ಲ ಹೋದರೆ ಬರೋದೇ ಹತ್ತು ವರ್ಷ ಬಿಟ್ಟು, ಇಪ್ಪತ್ತು ವರ್ಷ ಬಿಟ್ಟು, ಐವತ್ತು ವರ್ಷ ಬಿಟ್ಟು. ಐವತ್ತು ವರ್ಷ ಮನೆ ಬಿಟ್ಟು ಹೋದ ಗಂಡ ಮನೆಗೆ ಬಂದಾಗ ಯಾರಿಗಾರು ಜಗಳ ಅನ್ಸತ್ತಾ? ಜಗಳ ಯಾರಿಗನ್ಸತ್ತೆ? ನಿಮ್ಮನ್ನು ನೋಡಿ ನೋಡಿ ಸಾಕಾಗಿದೆ ಅಂದಾಗ ಜಗಳ ಶುರು. ಆ ಪರ್ಸನ್ ಮನೇಲೇ ಇಲ್ಲ ಅಂದರೆ ಜಗಳ ಆಡ್ಲಿಕ್ಕೆ ಪುರ್ಸೊತ್ತೇ ಇಲ್ಲ.
ಆಶ್ಚರ್ಯ ಅಂದರೆ ಅದೊಂದು ಕಾರಣ ಅಲ್ಲ, ಮುಖ್ಯ ಕಾರಣ ಏನು ಗೊತ್ತಾ? ಅವರ ಮನಸ್ಸು ಯಾವಾಗಲೂ ಮಾಧವನಲ್ಲಿ ಇರ್ತಿತ್ತು. ನಮ್ಮ ಮನಸ್ಸು ಮಾಧವನ್ ಬಿಟ್ಟು ಮಡದಿ, ಮಕ್ಕಳು, ಮನೆ, ಮನಿ, ಮಾರುತಿ ಇದರೊಳಗೆ ಇರುತ್ತೆ. ಮಾಧವನಲ್ಲಿ ಮನಸ್ಸೇ ಇಲ್ಲ. ಮಧ್ವ ಗುರುಗಳು ಅಂತಾರೆ ತದಲಂ, ಅಲಂ ಅಂದರೆ ಸಾಕು, ತದಲಂ ಸಾಕು. ಅರವತ್ತು ವರ್ಷ ಮನೆ ಮಡದಿ ಮಕ್ಕಳ ಬಗ್ಗೆ ಯೋಚನೆ ಮಾಡಿದೆಯಲ್ಲ ಸಾಕು. ಎಲ್ಲ ದೊಡ್ಡವರಾಗಿದ್ದಾರೆ, ಎಲ್ಲ ದುಡಿತಾ ಇದ್ದಾರೆ, ಎಲ್ಲರ ಲೈಫ್ ಸೆಟಲ್ ಆಗಿದೆ, ನೀನೇ ಶಟ್ಲ್ ಆಗಿದೀಯ. ಅಂದರೆ ಟ್ರೈನಲ್ಲಿ ಶಟ್ಲ್ ಗಾಡಿ ಇರುತ್ತಲ್ಲ, ನೀನೇ ಶಟ್ಲ್ ಆಗಿದೀಯ. ನೀನು ಪರ್ಸನಲ್ ಏನು ಮಾಡ್ಕೊಂಡಿದೀಯ ಅದು ಹೇಳು. ನಿನ್ನ ಮಕ್ಕಳಿಗೆ ಮಾಡಿದ್ದಾಯಿತು, ನಿಂದು ಸಾಧನೆ ಏನು? ಆರೂ ಸಂಗಡ ಬಾಹೋರಿಲ್ಲ ನಾರಾಯಣ ನಿನ್ನ ನಾಮ ನೆರೆ ಬಾಹುದಲ್ಲದೆ ಯಾರು ಬರಲ್ಲ. ಆಚಾರ್ಯ ಯಾರು ಅಂದರೆ ಯಾರು? ಮಂಚ ಬಾರದು ಮಡದಿ ಬಾರಳು ಕಂಚು ಕನ್ನಡಿ ಬಾರವು. ಸಂಚಿತ ದ್ರವ್ಯ, ಸಂಚಿತ ದ್ರವ್ಯ ಅಂದರೆ ಫಿಕ್ಸೆಡ್ ಡೆಪಾಸಿಟ್. ಸಂಚಿತ ದ್ರವ್ಯ ಮತ್ತೆ ಬಾರದು, ಮುಂಚೆ ಮಾಡಿರೋ ಧರ್ಮವ. ಗೋವಿಂದ ನಮೋ ಗೋವಿಂದ ನಮೋ ಗೋವಿಂದ ನಾರಾಯಣ, ಗೋವರ್ಧನ ಗಿರಿಯ ನೆತ್ತಿದ ಗೋವಿಂದ ನಮ್ಮ ರಕ್ಷಿಸೈ, ಗೋವಿಂದ ನಮೋ ಗೋವಿಂದ. ನಮ್ಗೆ ಯಾವಾಗಲೂ ಮನೆ ಮಡದಿ ಮಕ್ಕಳಲ್ಲಿ ಮನಸ್ಸಾದರೆ ಕಶ್ಯಪರಿಗೆ ಯಾವತ್ತೂ ಆ ರೀತಿ ಇಲ್ಲ. ಭಗವಂತನಲ್ಲಿಯೇ ಸದಾ ಮನಸ್ಸಿತ್ತು. ಹೀಗಾಗಿ ಜೀವನದಲ್ಲಿ ಜಗಳ ಅನ್ನೋ ಶಬ್ದವೇ ಇಲ್ಲ. ಯಾವಾಗಂದ್ರೆ ಅವಾಗ ಬರೋರು, ಒಂದೊಂದು ಸತಿ ಒಬ್ಬೊಬ್ಬರು ಮನೆಗೆ ಬರೋರು. ಹಾಗೆ ಬರುವಾಗ ಒಂದು ಸತಿ ಅದಿತಿ ಮನೆಗೆ ಕಶ್ಯಪರು ಬಂದರು. ನಿರಾನಂದಂ, ಮನೆಯೊಳಗೆ ಆನಂದ ಇಲ್ಲ, ಏನೂ ಉತ್ಸಾಹ ಇಲ್ಲ. ಹಾಗೆ ರೀ ಮನೇಲಿ ಮಕ್ಳಿಗೆ ಜ್ವರ ಬಂದರೆ, ಮಕ್ಳಿಗೇನೋ ಕಾಯಿಲೆ ಬಂದರೆ, ಯಾರಾದರೂ ಮನೇಲಿ ಮುಖ್ಯವಾದ ಪರ್ಸನ್ ಹಾಸ್ಪಿಟ್ಲೈಸ್ ಆದರೆ ಮನೆಯೊಳಗೆ ಏನು ಖುಷಿ ಇರುತ್ತೆ ರೀ? ದಿನಾ ಆಸ್ಪತ್ರೆಗೆ ಹೋಗಿ ಬರೋದೇ ಸಾಕಾಗಿರುತ್ತೆ. ಯಾವ ಹಬ್ಬ ಬೇಡ, ಯಾವ ಟಿ ವಿ ಸೀರಿಯಲ್ ಬೇಡ, ಏನೂ ಬೇಡ, ಎಲ್ಲ ಚೆನ್ನಾಗಿದ್ರಿ, ಎಲ್ಲ ಬೇಕ್ರಿ. ಮನೇಲಿ ಗಂಡನೋ ಮಗುವೋ ಯಾರಿಗಾದರೂ ಆರೋಗ್ಯ ತಪ್ಪಿಟ್ರೆ, ತಿಂಗಳಾನ್ಗಟ್ಲೆ ಯಾರಾದರೂ ಹಾಸ್ಪಿಟ್ಲೈಸ್ ಆದರೆ ಆ ಮನೆಯೊಳಗೆ ಏನು ಆನಂದ ಇರುತ್ತೆ ರೀ? ಮಕ್ಕಳಿಗೆ ತೊಂದರೆ ಬಂದ ತಾಯಿಯ ಮುಖದಲ್ಲಿ ಏನು ಕಳೆ ಇರತ್ರಿ?
ಇವಳು ಮನೇಲಿ ಏನು ಕಳೆ ಇಲ್ಲ. ಸಪತ್ನೀಂ ದೀನವದನಾಂ ಕೃತಾಸನ ಪರಿಗ್ರಹ. ಹೆಂಡತಿ ಗಂಡ ಬಂದ ಅಂತ ಹೇಳಿ ಒಳ್ಳೆ ಆಸನವನ್ನು ಕೊಟ್ಟರು. ಕೊಡುವಾಗ ಗಂಡ ಹೆಂಡತಿಯ ಮುಖ ನೋಡಿದ, ದೀನವದನಾಂ, ಬಾಡಿದ ಮುಖ, ಏನೋ ಸಪ್ಪೆ ಸಪ್ಪೆ ಮುಖ. ಕೇಳ್ತಾ ಇದ್ದಾರೆ, ಯಾಕೆ ಏನೋ ಒಂಥರ ಇದೆಯಲ್ಲ, ಏನು ಪ್ರಾಬ್ಲಮ್ ನಿಂದು? ಯಾಕಂದರೆ ಯಾರಾದರೂ ನಿನಗೆ ಬೇಕಾದವರು ಯಾರಾದರೂ ಹೋಗ್ಬಿಟ್ರಾ? ಯಾಕೆಂದರೆ ಮೃತ್ಯು, ಸಾವು, ಇವರು ಬೇಕಾದವರು ಇವರು ಬೇಡವಾದವರು ಅಂತಿಲ್ಲ, ಯಾರನ್ನು ಬೇಕಾದ್ರೂ ಹಿಡ್ಕೊಂಡು ಹೋಗ್ಬಿಡುತ್ತೆ. ಹಾಗೆ ನಿನಗೆ ಬಹಳ ಬೇಕಾದವರು ಯಾರಾದರೂ ಮೃತ್ಯುವಿಗೆ ವಶ ಆದ್ರ, ಅಪಿವಾ ಕುಶಲಂ ಕಿಂಚೇತ್ ಗೃಹೇ ಗೃಹಮೇದಿನಿ, ನೀನು ಇಪ್ಪತ್ನಾಲ್ಕು ಗಂಟೆ ಮನೇಲಿರೋಳು, ಮನೆಯಲ್ಲಿ ಏನಾದರೂ ತೊಂದರೆ ಆಯಿತಾ? ಮನೆಗೆ ಬಂದ ಅತಿಥಿಗಳು ಯಾರಾದರೂ ಪೂಜೆ ಮಾಡಿಸ್ಕೊಳ್ಳದೆ ಹಾಗೆ ಹೋಗ್ಬಿಟ್ರಾ? ನೋಡಿ, ಇಲ್ಲಿ ನಮಗೆಲ್ಲ ಒಂದು ಸಂದೇಶ ಹೇಳ್ತಾರೆ. ಗೃಹೇಶು ಯೇಷು ಅತಿಥಯ ನಾರ್ಚಿತಾ ಸಲಿಲೈರಪಿ ಯದಿ ನಿರ್ಯಾಂತಿ ತೇನೂನಂ ಪ್ರೇತರಾಜ ಗೃಹೋಪಮ. ಮನೆಗೆ ಬಂದ ಅತಿಥಿಗಳ ಸತ್ಕಾರವನ್ನು ಚೆನ್ನಾಗಿ ಮಾಡಬೇಕಂತೆ. ಯಾರ ಮನೆಗೆ ಬಂದ ಅತಿಥಿ ಕೇವಲ ನೀರಿನಿಂದಲೂ ಸತ್ಕೃತನಾಗಲಿಲ್ಲ, ಅದು ಮನೆ ಅಲ್ಲ, ಸ್ಮಶಾನಕ್ಕೆ ಸಮಾನ. ಅದು ಹೋಮ್ ಅಲ್ಲ, ನರ್ಸಿಂಗ್ ಹೋಮ್. ನರ್ಸಿಂಗ್ ಹೋಮಲ್ಲಿ ಬಂದವ್ರಿಗೆ ಯಾರಿಗೂ ಸತ್ಕಾರ ಮಾಡಲ್ಲ ಅಲ್ವಾ? ಏನು ತೊಗೊಳ್ತೀರಿ, ಕಾಫಿ ತೊಗೊಳ್ತೀರಾ ಅಂತ ಯಾರು ಕೇಳ್ತಾರಾ? ಏನು ತೊಗೊಳ್ತೀರಿ ಅಂತಲೇ ಕೇಳಲ್ಲ ರೀ. ಅವ್ರು ಕೊಟ್ಟು ತೊಗೋಬೇಕು. ಆಸ್ಪತ್ರೆಗೆ ಹೋಗಿ ಡಾಕ್ಟ್ರ್ ನಮ್ಮನ್ನು ನೋಡಿ ಏನು ತೊಗೋತೀರಿ ಅಂತ ಕೇಳ್ತಾರಾ? ಕೇಳಲ್ಲ. ಅವ್ರು ಏನು ಕೊಡ್ತಾರೋ ತೊಗೊಂಡು. ಅಲ್ಲಿ ಸತ್ ಸನ್ಮಾನ ಸತ್ಕಾರ ಎಲ್ಲ ಎಲ್ಲಿರಲ್ಲ, ಎಲ್ಲಿರಲ್ಲ, ನರ್ಸಿಂಗ್ ಹೋಮಲ್ಲಿರಲ್ಲ. ಹೋಮಲ್ಲಿ ಏನಿರಬೇಕು? ಸತ್ಕಾರ ಇರಬೇಕು. ಏನಿರಬೇಕು? ಮನೆಗೆ ಯಾರಾದರೂ ಬಂದರೆ ಥಟ್ಟಂತ ಹೇಳ್ಬೇಕಂತ್ರಿ, ಅವ್ರ ಕಡೆ ನೋಡಬೇಕಂತೆ. ದೃಷ್ಟಿಂ ದದ್ಯಾತ್ ಮನೋದದ್ಯಾತ್ ಸೂನೃತಂ, ಒಳ್ಳೊಳ್ಳೆ ಮಾತಾಡಬೇಕಂತೆ. ಎಷ್ಟು ದಿನ ಆಯಿತು ನೀವು ನಮ್ಮ ಮನೆ ಕಡೆನೇ ಬರಲಿಲ್ಲ, ನೀವು ಬಂದದ್ದು ನಂಗೆ ಭಾಳ ಸಂತೋಷ ಆಯಿತು, ಬನ್ನಿ ಬನ್ನಿ ಅಂತ ಅರಳಿದ ಮುಖದಲ್ಲಿ ಕರಿಬೇಕು. ನಿಂತ್ಕೊಂಡೇ ಇದ್ದೀರಲ್ಲ, ಕೂತ್ಕೊಳ್ಳಿ ಅಂತ ಅನ್ಬೇಕು. ಏನು ತಗೊಳ್ತೀರಿ ಅಂತ ಕೇಳಬೇಕು. ಕೆಲವರು ಇವೆಲ್ಲ ಏನಿಲ್ಲೇ ಇಲ್ಲ ರೀ. ಇವೆಲ್ಲ ಮನೆ ಬಾಗಿಲು ತೆಗೆದಿದ್ರೆ ಮಾಡುವಂಥದ್ದು. ಬೆಳಗಾಗ ಹೋಗುವಾಗಲೇ ಗೃಹಿಣಿ ಗೃಹ ಮುಚ್ಚತೆ ಅಂದರೆ ಮುಚ್ಚುತ್ತೆ, ಲಾಕ್ ಮಾಡ್ಕೊಂಡು ಅವಳು ಹೋಗ್ತಾಳೆ. ಮನೇಲಿ ಇರೋರ್ ಕೈಯಲ್ಲೆಲ್ಲ ಒಂದೊಂದು ಕೀನ್ರಿ, ಕೀ ಗಂಡನ ಕೈಲಿ ಒಂದು ಕೀ, ಹೆಂಡ್ತಿ ಇದನ್ನ ನೋಡಿ ಕಳ್ಳ ಅವನು ಒಂದು ಕೀ ಮಾಡಿಸ್ಕೊಂಡ್ಬಿಟ್ಟಿರ್ತಾನೆ. ಅವನು ಯಾವ ಬೇಕೋ ಬಂದು ಅನ್ಬೇಕು. ನಿಮಗೆಲ್ಲ ಜ್ಞಾಪಕ ಇದೆಯಾ? ನೀವು ನೀವೆಲ್ಲ ಪುಟ್ಟ ಮಕ್ಕಳಿರುವಾಗ ನಿಮ್ಮನೇಲಿ ಈ ಥರ ಮೂರ್ನಾಲ್ಕು ಕೀಗಳಿರ್ತಿತ್ತ? ಇರಲೇ ಇರಲಿಲ್ಲ ಅಲ್ಲಿ. ಈಗ ಹುಡುಗರುಗಳಿಗೆ ಅವ್ರ ಕೈಗೆ ಒಂದೊಂದು ಕೀ, ಮಕ್ಳಿಗೊಂದು, ಕೆಲಸದಾಳ್ಗೊಂದು ಕೈ ಕೀ. ಇಂದಿರಾರಮಣ ಗೋವಿಂದ ಗೋ.
ಮನೆಗೆ ಯಾವಾಗಲೂ ಒಬ್ರು ಇರಬೇಕು ನೋಡಿ. ಗೃಹಸ್ಥಾಶ್ರಮ, ನಾಲ್ಕು ಆಶ್ರಮ: ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಿ. ಈ ನಾಲ್ಕು ಜನರಲ್ಲಿ ಮನೆ ಇರೋದು ಒಬ್ಬರಿಗೆ, ಅದು ಗೃಹಸ್ಥನಿಗೆ. ಬ್ರಹ್ಮಚಾರಿಗೆ ಮನೆ ಇಲ್ಲ, ವಾನಪ್ರಸ್ಥನಿಗೆ ಮನೆ ಇಲ್ಲ, ಸನ್ಯಾಸಿಗೆ ಮನೆ ಇಲ್ಲ. ಈ ಮೂರು ಜನ ಊಟಕ್ಕೆ ಎಲ್ಲಿಗೆ ಬರಬೇಕು? ಬ್ರಹ್ಮಚಾರಿ ಭಿಕ್ಷಕ್ಕೆ ಗೃಹಸ್ಥನ ಮನೆಗೆ ಬರಬೇಕು, ಸನ್ಯಾಸಿ ಭಿಕ್ಷಕ್ಕೆ ಯಾರ ಮನೆಗೆ ಬರಬೇಕು? ಈ ಗೃಹಸ್ಥ ಮೂರು ಆಶ್ರಮದವರಿಗೆ ಊಟ ಹಾಕಬೇಕಾದವ. ಇವನೇ ಬಾಗ್ಲಾಕೊಂಡು ಹೋಗ್ಬಿಟ್ರೆ ಆ ಮೂರು ಜನ ಎಲ್ಲೋಗ್ಬೇಕು? ಹೊಣೆಗಾರಿಕೆ. ಮದುವೆ ಆಗೋದು, ಗೃಹಸ್ಥಾಶ್ರಮ ಸ್ವೀಕಾರ ಮಾಡೋದು ಅಷ್ಟು ಸುಲಭ ಅಲ್ಲ ರೀ. ನಾಲ್ಕು ಜನ ಅತಿಥಿಗಳಿಗೆ ಅನ್ನ ಹಾಕದೇ ಇದ್ಮೇಲೆ ಗೃಹಸ್ಥಾಶ್ರಮ ಸ್ವೀಕಾರ ಮಾಡಿ ಏನು ಯೂಸ್? ಯಾರು ಮನೆಗೆ ಬಂದ ಅತಿಥಿಗೆ ಒಂದು ನೀರು ಕೂಡ ಕೊಟ್ಟಿಲ್ಲ, ಅದು ಮನೆ ಅಲ್ಲ, ಪ್ರೇತರಾಜ. ಪ್ರೇತ ಅಂದರೆ ಯಾವುದು? ಪಿಶಾಚಿ, ಪ್ರೇತ, ಭೂತ, ಪ್ರೇತ. ಅದರ ರಾಜ ಅಂದರೆ ಸ್ಮಶಾನ, ಅದಕ್ಕೆ ಸಮಾನ. ಯಾಕೆಂದರೆ ಈ ಸ್ಮಶಾನಕ್ಕೆ ಹೋದಾಗ ಟ್ರೀಟ್ಮೆಂಟ್ ಇಲ್ಲ. ಇದೆಯಾ? ಯಾರು ಸ್ಮಶಾನಕ್ಕೆ ಬಂದವ್ರಿಗೆ ಫ್ಲಾಸ್ಕಲ್ಲಿ ಕಾಫಿ ಇದೆ, ಹತ್ತತ್ತು ಸುಸ್ತಾಗಿದ್ದೀರಿ ಒಂಚೂರು ಕುಡೀರಿ ಅಂತ ಯಾರು ಅಂತಾರ ಸ್ಮಶಾನದಲ್ಲಿ? ನೀವು ಎಷ್ಟೋ ದಿನದ ಮೇಲೆ ಬಂದಿದ್ದೀರಿ, ಸ್ಮಶಾನಕ್ಕೆ ಬಂದಿರಲಿಲ್ಲ, ಒಂದು ಪ್ಲೇಟಲ್ಲಿ ತಿಂಡಿ ಹಾಕ್ಕೊಂಡು ತಿನ್ನಿ ಅಂತ ಯಾರು ಅಂತಾರ? ಟ್ರೀಟ್ಮೆಂಟೇ ಇಲ್ಲದ, ಸತ್ಕಾರವೇ ಇಲ್ಲದ ಜಾಗ ಯಾವುದು? ಸ್ಮಶಾನ. ನಿಮ್ಮ ಮನೇನೂ ಅದಕ್ಕೆ ಈಕ್ವಲ್ ಆಗಿಬಿಡತ್ತೆ. ಇದನ್ನೇ ಪ್ರಹ್ಲಾದರಾಜರಂತಾರೆ, ಇದು ಮನೆ ಅಲ್ಲ, ಆತ್ಮಪಾತಂ ಗೃಹ ಮಂದಕೂಪಂ. ಇದು ಮನೆ ಅಲ್ಲ, ಸುಡುಗಾಡಿದ್ದಾಗಿದೆ.